ಈಗ ಪಾಕ್ ಪರ ಘೋಷಣೆ ಕೂಗಿರುವಂಥದ್ದು ಸರ್, ಪ್ರೂವ್ ಆಗಿರುವಂಥದ್ದು, 3 ಜನ ಆರೋಪಿಗಳು ಕೂಡ ಬಂಧಿಸಿರುವಂಥದ್ದು. ಅಂದರೆ ನಿಮ್ಮದೇ ಸಚಿವರು ಒಂದಷ್ಟು ಸಮರ್ಥನೆ ಮಾಡ್ಕೊತಿದ್ರು, ಆ ರೀತಿ ಆಗಿಲ್ಲ, ಕೂಗಿಲ್ಲ ಅಂತೇಳಿ. ಇದೀಗ ವರದಿ ಬಂದಿರುವಂಥದ್ದು.
ಈಗಾಗಲೇ ವರದಿ ಬಂದಾಗಿದೆ, ಅವ್ರನ್ನ ಬಂಧಿಸೂ ಆಗಿದೆ. ಯಾರೇ ಈ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ಪ್ರಜೆಗಳು ಪಾಕ್ ಪರ ಘೋಷಣೆಗಳು ಕೂಗತಕ್ಕಂಥದ್ದು, Pakistan ದ ಪರವಾಗಿ ವಾದ ಮಾಡ್ತಕ್ಕಂಥದ್ದು ಬಹುಶಃ ದೇಶದ್ರೋಹದ ಕ್ರಮ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಈಗ ಕ್ರಮ ತೆಗೆದುಕೊಂಡಿದೆ. ಇನ್ನು ತನಿಖೆ ಮಾಡಿ ಬೇರೆ ಬೇರೆ ವಿಚಾರಗಳನ್ನು ಈ ರೀತಿಯ ಮನೋಸ್ಥಿತಿ ಇರ್ತಕ್ಕಂಥವ್ರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ನೀವು ಭಾರತೀಯರಾಗಿ, ನೀವು ಭಾರತದ ದೇಶದಲ್ಲಿದ್ದ ಮೇಲೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ವ್ಯವಸ್ಥೆಯನ್ನು, ನಮ್ಮ ಸಂವಿಧಾನವನ್ನು ಗೌರವಿಸುವಂಥ ಕೆಲಸ ತಾವು ಮಾಡಬೇಕು. ಈ ರೀತಿಯ ಘೋಷಣೆ ಕೂಗೋದ್ರಿಂದ ದೇಶದಲ್ಲಿ ಅಶಾಂತಿ ಮೂಡ್ತದೆ ಹೊರತು ಬೇರೇನೂ ಸಾಧ್ಯ ಆಗೋದಿಲ್ಲ.
ಈಗ ಪಾಕ್ ಪರ ಘೋಷಣೆ ಕೂಗಿರುವಂಥದ್ದು ಸರ್, ಪ್ರೂವ್ ಆಗಿರುವಂಥದ್ದು, 3 ಜನ ಆರೋಪಿಗಳು ಕೂಡ ಬಂಧಿಸಿರುವಂಥದ್ದು. ಅಂದರೆ ನಿಮ್ಮದೇ ಸಚಿವರು ಒಂದಷ್ಟು ಸಮರ್ಥನೆ ಮಾಡ್ಕೊತಿದ್ರು, ಆ ರೀತಿ ಆಗಿಲ್ಲ, ಕೂಗಿಲ್ಲ ಅಂತೇಳಿ. ಇದೀಗ ವರದಿ ಬಂದಿರುವಂಥದ್ದು.
ಈಗಾಗಲೇ ವರದಿ ಬಂದಾಗಿದೆ, ಅವ್ರನ್ನ ಬಂಧಿಸೂ ಆಗಿದೆ. ಯಾರೇ ಈ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ಪ್ರಜೆಗಳು ಪಾಕ್ ಪರ ಘೋಷಣೆಗಳು ಕೂಗತಕ್ಕಂಥದ್ದು, Pakistan ದ ಪರವಾಗಿ ವಾದ ಮಾಡ್ತಕ್ಕಂಥದ್ದು ಬಹುಶಃ ದೇಶದ್ರೋಹದ ಕ್ರಮ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಈಗ ಕ್ರಮ ತೆಗೆದುಕೊಂಡಿದೆ. ಇನ್ನು ತನಿಖೆ ಮಾಡಿ ಬೇರೆ ಬೇರೆ ವಿಚಾರಗಳನ್ನು ಈ ರೀತಿಯ ಮನೋಸ್ಥಿತಿ ಇರ್ತಕ್ಕಂಥವ್ರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ನೀವು ಭಾರತೀಯರಾಗಿ, ನೀವು ಭಾರತದ ದೇಶದಲ್ಲಿದ್ದ ಮೇಲೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ವ್ಯವಸ್ಥೆಯನ್ನು, ನಮ್ಮ ಸಂವಿಧಾನವನ್ನು ಗೌರವಿಸುವಂಥ ಕೆಲಸ ತಾವು ಮಾಡಬೇಕು. ಈ ರೀತಿಯ ಘೋಷಣೆ ಕೂಗೋದ್ರಿಂದ ದೇಶದಲ್ಲಿ ಅಶಾಂತಿ ಮೂಡ್ತದೆ ಹೊರತು ಬೇರೇನೂ ಸಾಧ್ಯ ಆಗೋದಿಲ್ಲ.